ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಕ್ಷಣಗಣನೆ ಶುರುವಾಗಿದೆ. ಈಗಾಗಲೇ ತಯಾರಿಗಳು ಕೂಡ ನಡೀತಿದ್ದಾವೆ. ಬಿಗ್ ಬಾಸ್ ಮನೆಯ ತಯಾರಿ ಈಗಾಗಲೇ ಶುರುವಾಗಿದೆ. ಬಿಗ್ ಬಾಸ್ ಮನೆಯ ಡಿಸೈನ್ ಈ ಬಾರಿ ಸಂಪೂರ್ಣವಾಗಿ ಬದಲಾಗಲಿದೆ ಅನ್ನುವಂಥ ಮಾಹಿತಿಯು ಕೂಡ ಸಿಗ್ತಾ ಇದೆ. ಮತ್ತೊಂದು ಕಡೆ ಬಿಗ್ ಬಾಸ್ ಟೀಮ್ನವರು ಈಗ ಸ್ಪರ್ಧಿಗಳ ಆಯ್ಕೆ ಪ್ರಕ್ರಿಯೆಯನ್ನು ಶುರು ಮಾಡಿದ್ದಾರೆ. ಮೊದಲ ಪಟ್ಟಿಯನ್ನ, ಎರಡನೇ ಪಟ್ಟಿಯನ್ನ, ಮೂರನೇ ಪಟ್ಟಿಯನ್ನ ಹೀಗೆ ಬೇರೆ ಬೇರೆ ಪಟ್ಟಿಯನ್ನು ಕೂಡ ಸಿದ್ಧಪಡಿಸ್ಕೊಳ್ತಾ ಇದ್ದಾರೆ. ಸುಮಾರು ನೂರು ನೂರೈವತ್ತು ಜನರ ಒಂದು ಪಟ್ಟಿಯನ್ನು ಮಾಡಿ ನಂತರ ಒಂದೊಂದೇ ಒಂದೊಂದೇ ಹೆಸರನ್ನ ಪಿಕ್ ಮಾಡೋದಕ್ಕೆ, ಅದು ಕೂಡ ಬೇರೆ ಬೇರೆ ಆಯಾಮದಲ್ಲಿ ಪಿಕ್ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ಇತ್ತೀಚೆಗೆ ಭಾರಿ ಸುದ್ದನ್ನ ಮಾಡಿದವರು, ಸುದ್ದಿಯನ್ನ ಮಾಡಿದವರು ಮತ್ತು ಭಾರಿ ಕಾಂಟ್ರವರ್ಸಿಗೆ ಗುರಿಯಾದವರನ್ನೇ ಬಿಗ್ ಬಾಸ್ ಮನೆಯ ಒಳಗಡೆ ಕರೆಯುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರನ್ನ ಕರೆಯೋದಕ್ಕೆ ನಾನಾ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ. ಅವರ ಹೆಸರನ್ನ ಒಂದು ಹಂತದಲ್ಲಿ ಲಿಸ್ಟ್ಗೆ ಹಾಕೊಂಡಿದ್ದಾರೆ ಅನ್ನೋದು ಸದ್ಯಕ್ಕೆ ಸಿಕ್ಕಿರುವಂಥ ಇನ್ಫಾರ್ಮೇಶನ್ಸ್. ಈಗ ಒಂದು ನಾಲ್ಕು ದಿನಗಳ ಹಿಂದೆ ಒಂದು ಪಟ್ಟಿಯ ಲಿಸ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಅಂದ್ರೆ ಸಂಭಾವ್ಯ ಅಭ್ಯರ್ಥಿಗಳು ಅಂತ ಹೇಳಿ ಇವರನ್ನ ಕರೆತನ್ನಿ ಅಂತ ಹೇಳ್ಬಿಟ್ಟು ಜನಮಾನಸದಲ್ಲಿ ಒತ್ತಾಯ ಕೂಡ ಇದೆ. ಜೊತೆಗೆ ಬಿಗ್ ಬಾಸ್ ಮನೆಯ ಈ ಟೀಮ್ಗೆ ಒಂದು ರೀತಿಯಲ್ಲಿ ಈ ಹೆಸರುಗಳ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಒಂದು ಲಿಸ್ಟನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ಈಗ ಮತ್ತೊಂದು ಲಿಸ್ಟ್ನ ಜೊತೆಗೆ ಬಂದಿದ್ದೇನೆ. ಆ ಲಿಸ್ಟನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕನ್ನಡದ ರಿಯಾಲಿಟಿ ಶೋಗಳ ಇತಿಹಾಸದಲ್ಲಿ ಅತಿ ಹೆಚ್ಚು ಜನಪ್ರಿಯತೆಯನ್ನು ಮತ್ತು ಜನರ ಪ್ರೀತಿಯನ್ನು ಗಳಿಸಿಕೊಂಡಂತಹ ಶೋ ಅಂತ ಹೇಳಿದ್ರೆ ಅದೇ ಬಿಗ್ ಬಾಸ್. ಕನ್ನಡದ ಬಿಗ್ ಬಾಸ್ ಮನೆಗೆ ಅದರದೇ ಆದಂತಹ ಇತಿಹಾಸ ಇದೆ. ಹಿಂದಿ ಬಿಗ್ ಬಾಸ್ ಬಿಟ್ರೆ ಕನ್ನಡದ ಬಿಗ್ ಬಾಸೇ ತುಂಬ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸಿಕೊಂಡಂತಹ ಶೋ. ಅಡ್ವರ್ಟೈಸ್ಮೆಂಟ್ ವಿಚಾರದಲ್ಲಿರ್ಬೋದು, ಟಿ ಆರ್ ಪಿಯ ವಿಚಾರದಲ್ಲಿರ್ಬೋದು ಮತ್ತು ಜನರು ನೋಡುವಂಥ ವಿಚಾರದಲ್ಲಿರ್ಬೋದು, ಎಲ್ಲದರಲ್ಲೂ ಕೂಡ ಟಾಪ್ ಇದೆ ಕನ್ನಡದ ಬಿಗ್ ಬಾಸ್. ಈಗಾಗಲೇ ಸೀಸನ್ ಹನ್ನೆರಡರ ಸಿದ್ಧತೆ ಕೂಡ ಶುರುವಾಗಿದೆ. ಇದೇ ಕಾರಣದಿಂದ ಅಕ್ಟೋಬರ್ ನವೆಂಬರ್ ಅಷ್ಟೊತ್ತಿಗೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಶುರುವಾಗಲೇಬೇಕು. ಹಾಗಾಗಿ ಈ ಸೀಸನ್ನ ಸ್ಪರ್ಧಿಗಳ ಆಯ್ಕೆಯಿಂದ ಹಿಡಿದು ಈ ಸೀಸನ್ನ ಟಾಸ್ಕ್ಗಳು ಹೇಗಿರಬೇಕು, ಮನೆ ಹೇಗಿರಬೇಕು, ಜೊತೆಗೆ ಹೋಸ್ಟು ಹೋಸ್ಟ್ ಯಾವ ರೀತಿ ಹೋಸ್ಟ್ ಮಾಡಬೇಕು, ಹೋಸ್ಟ್ನ ಆಯ್ಕೆ ಪ್ರಕ್ರಿಯೆ ಇವೆಲ್ಲದೂ ಕೂಡ ಬೇರೆ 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 ಸ್ವರೂಪದಲ್ಲಿ ಅದರಷ್ಟಕ್ಕದು ಒಂದೊಂದೇ ಒಂದೊಂದೇ ಟೀಮ್ ಹ್ಯಾಂಡಲ್ ಮಾಡ್ತಾ ಇದೆ. ಈಗ ಒಂದು ಟೀಮು ಬಿಗ್ ಬಾಸ್ ಮನೆಯ ತಯಾರಿಯ ಕೆಲಸವನ್ನು ನೋಡ್ಕೊಳ್ತಾ ಇದ್ರೆ, ಅಂದರೆ ಬಿಗ್ ಬಾಸ್ ಮನೆ ಹೇಗಿರಬೇಕು, ಬಿಗ್ ಬಾಸ್ ಮನೆ ಒಳಗಡೆ ಏನೆಲ್ಲ ಸೌಕರ್ಯಗಳಿರಬೇಕು, ಏನೆಲ್ಲ ಬದಲಾವಣೆಗಳನ್ನು ಕಳೆದ ಸೀಸನ್ಗೂ ಈ ಸೀಸನ್ಗೂ ತರಬೇಕು, ಇದನ್ನು ಒಂದು ಟೀಮ್ ನೋಡ್ಕೊಳ್ತಾ ಇದ್ರೆ ಮತ್ತೊಂದು ಟೀಮು ಸ್ಪರ್ಧಿಗಳ ಆಯ್ಕೆ ವಿಚಾರವನ್ನು ನೋಡ್ತಾ ಇದೆ. ನಾನು ಈಗಾಗಲೇ ಹೇಳಿದಂತೆ ಒಂದಷ್ಟು ಜನರ ಪಟ್ಟಿಯನ್ನು ಮಾಡಿಬಿಟ್ಟು ಆ ಪಟ್ಟಿಯಲ್ಲಿ ಒಂದೊಂದೇ ಒಂದೊಂದೇ ಅಂತ ಹೇಳ್ಬಿಟ್ಟು ಫಿಲ್ಟರನ್ನು ಮಾಡಿಕೊಂಡು ಕೆಲವೊಂದಷ್ಟು ಹೆಸರುಗಳ ಬಗ್ಗೆ ಈಗ ಚರ್ಚೆಗೆ ಬಿಟ್ಟಿದೆ. ಅಂದರೆ ಹೆಂಗೆ ಇವ್ರನ್ನ ಕರ್ಕೊಂಬಂದ್ರೆ ಆಗುತ್ತಾ, ಇವ್ರು ಬಂದರೆ ಓಕೆನಾ, ಜನಮಾನಸದಲ್ಲಿ ಏನಿದೆ ಅಭಿಪ್ರಾಯ, ಈ ರೀತಿಯಾದಂತಹ ಒಂದು ಅದೊಂದು ಸ್ಟ್ರಾಟರ್ಜಿ, ಆ ರೀತಿಯಾದಂಥ ಸ್ಟ್ರಾಟರ್ಜಿಗೆ ಈಗ ಬಿಗ್ ಬಾಸ್ ಕೈ ಹಾಕಿದೆ. ಈಗ ಈ ಸೀಸನ್ ಹನ್ನೆರಡಕ್ಕೆ ಒಂದು ಪಟ್ಟಿಯನ್ನು ಈ ಹಿಂದೆ ಕೊಟ್ಟಿದೆ, ಇವರೆಲ್ಲ ಬರಬಹುದು, ಬರುವಂಥ ಚಾನ್ಸಸ್ ಇದೆ, ಬಂದರೆ ಒಳ್ಳೇದು ಅಂತ ಹೇಳಿ.
ಈಗ ಎರಡನೇ ಪಟ್ಟಿಯ ಬಗ್ಗೆನೂ ಕೂಡ ಚರ್ಚೆಯನ್ನ ಶುರು ಮಾಡೋದಕ್ಕೆ ಒಂದಷ್ಟು ಹೆಸರುಗಳನ್ನು ಹೊರಗಡೆ ಬಿಟ್ಟಿದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ ಹನ್ನೆರಡು ಕಾರ್ಯಕ್ರಮ ಯಾವಾಗ ಲಾಂಚ್ ಆಗುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಆದರೆ, ಮತ್ತೊಂದು ಕಡೆ ಯಾರೆಲ್ಲ ಇರ್ತಾರೆ ಅನ್ನೋದು ಮತ್ತೊಂದು ಪ್ರಶ್ನೆ. ಬಿಗ್ ಬಾಸ್ ಸೀಸನ್ ಹನ್ನೆರಡಕ್ಕೆ ಹೋಗುವಂತಹ ಕೆಲವೊಂದಷ್ಟು ಸ್ಪರ್ಧಿಗಳ ಹೆಸರನ್ನ ಈಗಾಗಲೇ ಚರ್ಚೆಗೆ ಬಿಟ್ಟಿರುವಂತಹ ಕಾರಣಕ್ಕೋಸ್ಕರ ಅದರಲ್ಲಿ ಮೊದಲ ಹೆಸರು ಯಾರದು ಅಂತ ಹೇಳಿ ಕೇಳಿದ್ರೆ ಅದೇ ಗಿಲ್ಲಿ ನಟನದ್ದು. ಹೌದು, ಗಿಲ್ಲಿ ನಟ ಅಂತಲೇ ಪ್ರಖ್ಯಾತಿಯನ್ನು ಪಡೆದಿರುವಂಥ ನಟರಾಜ್ colors kannada ವಾಹಿನಿಯಲ್ಲಿ ಮತ್ತು zee kannadaದಲ್ಲಿ ತುಂಬಾ ಹೆಸರುವಾಸಿಯಾದಂತಹ ಕಲಾವಿದ. ಒನ್ಲೈನ್ ಪಂಚ್ ಹೊಡೆಯೋದ್ರಲ್ಲಿ ಗಿಲ್ಲಿ ನಟ ತುಂಬಾ ಫೇಮಸ್ಸು. ಒಳ್ಳೆಯ ಕಾಮಿಡಿ ಟೈಮಿಂಗ್ ಹೊಂದಿರುವಂಥ ನಟ. ಜೊತೆಗೆ ಎಂಟರ್ಟೈನ್ಮೆಂಟ್ಗೆ ಕೊರತೆ ಇಲ್ಲ, ಟಿ ಆರ್ ಪಿ ಕಿಂಗು. ಹೀಗಾಗಿ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವೀಕ್ಷಕರಿಗೆ ಗಿಲ್ಲಿ ನಟ ಮನರಂಜನೆಯನ್ನು ಕೊಡುವಂಥ ಸಾಧ್ಯತೆ ದೊಡ್ಡ ಮಟ್ಟದಲ್ಲಿದೆ. ಗಿಲ್ಲಿ ನಟ ಬಂದರೆ ಕಾರ್ಯಕ್ರಮದ ಟಿ ಆರ್ ಪಿಯು ಕೂಡ ಮೇಲಕ್ಕೆ ಹೋಗುತ್ತೆ, ಜೊತೆಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅನ್ನೋದು ಈಗ ಬಿಗ್ ಬಾಸ್ ಟೀಮ್ನ ಲೆಕ್ಕಾಚಾರ. ಸೊ that ಇಲ್ಲಿ ಗಿಲ್ಲಿ ನಟನ ಹೆಸರನ್ನು ಕೂಡ ಒಂದು ಹಂತದಲ್ಲಿ ಸ್ಕ್ರೂಟಿನಿ ಮಾಡಿ ಇಟ್ಟಿದ್ದಾರೆ ಅನ್ನೋದು ಗೊತ್ತಾಗಿದೆ. ಇನ್ನು ಎರಡನೇ ಹೆಸರು ಬಾಳು ಬೆಳಗುಂದಿ ಎನ್ನುವಂಥದ್ದು. ಬಾಳು ಬೆಳಗುಂದಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅದರಲ್ಲೂ ಕೂಡ ಇತ್ತೀಚೆಗೆ ಸರಿಗಮಪ ಕಾರ್ಯಕ್ರಮದಲ್ಲಿ ಹೊಸ ಸಂಚಲನವನ್ನು ಸೃಷ್ಟಿಸಿ ಕೆಲವೊಂದಷ್ಟು ವಿವಾದಗಳಲ್ಲೂ ಕೂಡ ಗುರಿಯಾದಂಥ ನಟ ಈ ಬಾಳು ಬೆಳಗುಂದಿ. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಆಲ್ಬಮ್ಗಳನ್ನು ಮಾಡಿಕೊಂಡು ಯೂಟ್ಯೂಬ್ನಲ್ಲಿ ತುಂಬ ಪಾಪ್ಯುಲರ್ ಆಗಿರುವಂತಹ ಬಾಳು ಬೆಳಗುಂದಿ ಇತ್ತೀಚೆಗೆ ಈ ಸರಿಗಮಪ ರಿಯಾಲಿಟಿ ಶೋನಲ್ಲೂ ಕೂಡ ಭಾಗವಹಿಸಿ ಸ್ಪರ್ಧಿಯಾಗಿ ಪ್ರಶಸ್ತಿಯನ್ನು ಪಡೆಯುವಂತಹ ಹಂತದಲ್ಲಿ ಮಿಸ್ ಆಗಿ ಔಟ್ ಆದಂತಹ ಸ್ಪರ್ಧಿ ಅಂತಲೇ ಹೇಳ್ಬೋದು. ಫೈನಲ್ವರೆಗೂ ಕೂಡ ಹೋದಂಥ ಬಾಳು ಬೆಳಗುಂದಿ ಈಗ ಫೈನಲಲ್ಲಿ ಗೆಲ್ಲದೇ ಇದ್ರೂ ಕೂಡ ಪ್ರಖ್ಯಾತಿಯನ್ನು ಮಾತ್ರ ಪಡೆದಿದ್ದಾನೆ. ಜೊತೆಗೆ ಯೂಟ್ಯೂಬ್ನಲ್ಲಿ ಅತಿ ಹೆಚ್ಚು ಸಬ್ಸ್ಕ್ರೈಬರ್ಸ್ಗಳನ್ನು ಹೊಂದಿರುವಂಥ ಬಾಳು ಬೆಳಗುಂದಿ ಬಿಗ್ ಬಾಸ್ ಮನೆಗೆ ಬಂದರೆ ಚಲೋ ಆಗ್ತೈತ್ರಿ ಅಂತಲೂ ಕೂಡ ಉತ್ತರ ಕರ್ನಾಟಕ ಮಂದಿ ಹೇಳ್ತಾರೆ. ಬಾಳು ಬೆಳಗುಂದಿನೂ ಕೂಡ ಕರೆಯುವಂಥ ಪ್ರಯತ್ನ ನಡೀತಾ ಇದೆ. ಇನ್ನೊಂದು, ಗಿಲ್ಲಿ ನಟ ಬಂದ ಮೇಲೆ ಗಗನ ಬರದೇ ಇದ್ರೆ ಆಗುತ್ತಾ? ಹೌದು, ಇದೇ ಗಗನ ಅವರನ್ನು ಕೂಡ ಈಗ colors kannada ದ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಕರೆಯುವಂತಹ ಪ್ರಯತ್ನ ನಡೀತಿದೆ. ಮಹಾನಟಿ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಭರ್ಜರಿ ಬ್ಯಾಚುಲರ್ಸ್ ರಿಯಾಲಿಟಿ ಶೋಗಳ ಮೂಲಕ zee kannada ವಾಹಿನಿಯಲ್ಲಿ ಸಿಕ್ಕಾಪಟ್ಟೆ ಸೌಂಡನ್ನು ಮಾಡ್ತಿರುವಂಥ ಪ್ರತಿಭೆ ಗಗನ. ತನ್ನದೇ ಆದಂಥ ಫ್ಯಾನ್ ಫಾಲೋವಿಂಗ್ ಅನ್ನು ಕೂಡ ಹೊಂದಿರುವಂತಹ, ಚಿಕ್ಕ ವಯಸ್ಸಿನಲ್ಲೇ ಅತಿ ಎತ್ತರಕ್ಕೆ ಏರಿದಂತಹ ನಟಿಯು ಕೂಡ ಈ ಗಗನ. ಗಗನ ಮತ್ತು ಗಿಲ್ಲಿಯ ಕಾಮಿಡಿ ಟೈಮಿಂಗ್ ಮತ್ತು ಅವರಿಬ್ಬರ ಆ ತಮಾಷೆಯ ಕೆಲವೊಂದಷ್ಟು ಸನ್ನಿವೇಶಗಳು ಎಂಥವರನ್ನಾದರೂ ಕೂಡ ಹೊಟ್ಟೆ ಹುಣ್ಣಾಗಿಸುವಂತೆ ನಗಿಸ್ತವೆ. ಅಂತಹ ಟ್ಯಾಲೆಂಟ್ ಇರುವಂತಹ ಗಗನ ಮತ್ತು ಗಿಲ್ಲಿ ನಟ ಇಬ್ಬರೂ ಕೂಡ ಬಂದರೆ ಬಿಗ್ ಬಾಸ್ ಕಾರ್ಯಕ್ರಮದ ಟಿ ಆರ್ ಪಿ ಕೂಡ ರೈಸ್ ಆಗಬಹುದು ಅನ್ನುವಂಥದ್ದು ಕೆಲವರ ಲೆಕ್ಕಾಚಾರ. ಇದೇ ಗಗನ ಕೆಲವು ವರ್ಷಗಳ ಹಿಂದೆ ಹೇಳಿದ್ರು, ನಾನು ಇಲ್ಲೇ ಫಿಕ್ಸ್ ಆಗಿಬಿಡ್ತೀನಿ, zee kannadaದಲ್ಲಿ ಫಿಕ್ಸ್ ಆಗಿಬಿಡ್ತೀನಿ ಅಂತ ಹೇಳಿ. ಹಾಗಾಗಿ ಈಕೆಯನ್ನು ಈಗ colors kannadaಕ್ಕೆ ಕಳಿಸ್ಕೊಡ್ತಾರಾ zee kannada ಟೀಮ್ನವರು, ಅದು ಈಗಿರುವಂಥ ಪ್ರಶ್ನೆ. ಹಾಗಾಗಿ ಒಂದು ವೇಳೆ ಗಗನ ಬಂದರೂ ಕೂಡ ಟಿ ಆರ್ ಪಿಗೇನು ಕೂಡ ಕೊರತೆ ಇಲ್ಲ ಅನ್ನೋದು ಮತ್ತೊಂದು ವಿಶೇಷ.
ಇನ್ನು ಅದು ಬಿಟ್ಟರೆ ಇತ್ತೀಚೆಗೆ ಭಾರಿ ಸುದ್ದಿಯಾದಂತಹ ಅಖಿಲ ಪಜಿಮಣ್ಣವರನ್ನು ಕೂಡ ಬಿಗ್ ಬಾಸ್ಗೆ ಕರೆಯುವಂಥ ಪ್ರಯತ್ನ ನಡೀತಿದೆ ಅನ್ನೋದು ಗೊತ್ತಾಗ್ತಿದೆ. colors kannada ವಾಹಿನಿಯ ಕನ್ನಡ ಕೋಗಿಲೆ ರಿಯಾಲಿಟಿ ಶೋ, ಅದಕ್ಕೂ ಹಿಂದೆ ಸರಿಗಮಪ ಲಿಟ್ಲ್ ಚಾಂಪ್ಸು, ಹೀಗೆ ಬೇರೆ ಬೇರೆ ರಿಯಾಲಿಟಿ ಶೋಸ್ಗಳಲ್ಲಿ ಇನ್ನು ಕನ್ನಡ ಕೋಗಿಲೆ ಮುಗಿದ ಬಳಿಕ ಸರಿಗಮಪ ಚಾಂಪಿಯನ್ಸಲ್ಲೂ ಕೂಡ ಈಕೆ ಭಾಗವಹಿಸಿದ್ಲು. ಅಂದರೆ ಎಲ್ಲ ಕಾರ್ಯಕ್ರಮದ ಬೇರೆ ಬೇರೆ ಚಾನಲಲ್ಲಿ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಹೆಸರುವಾಸಿಯಾದಂಥವ್ರು ಅಂಥ ಸಿಂಗರ್ಸ್ಗಳನ್ನು ಕೂಡ ಕರೆದು ಏನು ಗೌರವಿಸಿದ್ರು. ಆ ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗಿದ್ದಂತಹ ಅಖಿಲ ಇತ್ತೀಚೆಗೆ ಮೂರು ವರ್ಷಗಳ ತಮ್ಮ ದಾಂಪತ್ಯಕ್ಕೆ ಎಳ್ಳು ನೀರನ್ನು ಬಿಟ್ಟಿದ್ದಾರೆ. ಗಂಡನಿಂದ ಡಿವೋರ್ಸನ್ನು ಪಡ್ಕೊಂಡಿದ್ದಾರೆ. ಹೀಗಾಗಿ ಇತ್ತೀಚೆಗೆ ಭಾರಿ ಸುದ್ದಿಯಲ್ಲಿರುವಂತಹ ಈಕೆಯನ್ನು ಕೂಡ ಈಗ ನಿರೂಪಕಿಯಾಗಿ ಮುಂಜಾನೆ ರಾಗ ಕಾರ್ಯಕ್ರಮವನ್ನು ಕೂಡ ನಿರ್ವಹಿಸ್ತಿರುವಂತಹ ಅಖಿಲ ಪಚ್ಚುಮಣ್ಣವರನ್ನ ಹೇಗಾದ್ರೂ ಮಾಡಿ ಹೇಗಾದ್ರೂ ಮಾಡಿ ಬಿಗ್ ಬಾಸ್ ಮನೆಗೆ ಕರೆತರಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲೂ ಕೂಡ ಗಾನ ಸುಧೆಯನ್ನು ಹರಿಸೋದಕ್ಕೆ ಈಕೆ ಬಂದರೆ ಸ್ವಲ್ಪ ಪ್ರಯೋಜನ ಆಗ್ತದೆ ಮತ್ತು ಇತ್ತೀಚೆಗೆ ಸುದ್ದಿಯಲ್ಲಿ ಕೂಡ ಇರೋದ್ರಿಂದ ಈಕೆಯನ್ನು ಕೂಡ ಕರ್ಕೊಂಬಂದರೆ ಭಾರಿ ಒಳ್ಳೆಯದು ಅನ್ನುವಂಥದ್ದು ಈಕೆಯ ಒಳ್ಳೆಯದು ಅನ್ನುವಂಥದ್ದು colors kannada ಮತ್ತು ಬಿಗ್ ಬಾಸ್ ಟೀಮ್ನ ಲೆಕ್ಕಾಚಾರ. ಸೊ that ಈಕೆಯನ್ನು ಕರೆಯುವಂಥ ಯತ್ನವನ್ನು ಕೂಡ ಮಾಡ್ತಿದ್ದಾರೆ, ಮನವೊಲಿಸುವಂಥ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಮತ್ತೊಬ್ಬ ಕಾಮಿಡಿ ಕಲಾವಿದನನ್ನು ಕೂಡ ಕರೆಯುವಂತಹ ಪ್ರಯತ್ನ ನಡೀತಿದೆ. ಅದೇ ಮಜಾ ಭಾರತ ಮತ್ತು ಗಿಚ್ಚಿ ಗಿಲಿಗಿಲಿ ಹಾಗೂ ಮಜಾ ಟಾಕೀಸ್ನಲ್ಲಿ ಮಸ್ತು ಮನರಂಜನೆಯನ್ನು ಕೊಟ್ಟಂತಹ ರಾಘವೇಂದ್ರ. ಇಷ್ಟು ದಿನಗಳ ಕಾಲ ರಾಗಿಣಿಯಾಗಿ, ಗಂಗಮ್ಮಜ್ಜಿಯಾಗಿ ರಾಘವೇಂದ್ರ ವೀಕ್ಷಕರಿಗೆ ಕಚಗುಳಿಯನ್ನು ಇಡ್ತಾ ಇದ್ರು. ಆದರೆ ರಿಯಲ್ ಆಗಿ ರಾಘವೇಂದ್ರ ಹೇಗೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಸಾಕಷ್ಟು ಮಹಿಳಾ ಪಾತ್ರಗಳಲ್ಲಿ ಹೆಸರನ್ನ ಸಂಪಾದನೆ ಮಾಡಿದಂತಹ ಈ ರಾಘವೇಂದ್ರ ಈಗ ಗಿಚ್ಚಿಗಿಲಿಗಿಲಿ ಶೋಗೂ ಕೂಡ ಬರಬಹುದು ಅನ್ನುವಂತಹ ಲೆಕ್ಕಾಚಾರ ಇದೆ. ಬಹುತೇಕ ಎಲ್ಲ ರಿಯಾಲಿಟಿ ಶೋಗಳಲ್ಲೂ ಕೂಡ ಹೆಣ್ಣಿನ ಪಾತ್ರದ ಮೂಲಕನೇ ಗುರುತಿಸಿಕೊಂಡಂತಹ ರಾಘವೇಂದ್ರ ಅಟ್ಲೀಸ್ಟ್ ಈಗನಾದರೂ ಕೂಡ ಒಬ್ಬ ಆತನ ವ್ಯಕ್ತಿತ್ವವನ್ನು ಪರಿಚಯ ಮಾಡುವಂಥ ನಿಟ್ಟಿನಲ್ಲಿ ಈ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಬಂದು ಇಲ್ಲೂ ಕೂಡ ಈ ಪ್ರಶಸ್ತಿಯನ್ನು ಗಿಟ್ಟಿಸಿಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ಬೋದು. ಮತ್ತು ಆತನಿಗೂ ಕೂಡ ದೊಡ್ಡ ಫ್ಯಾನ್ ಫಾಲೋವಿಂಗ್ ಇದೆ, ಆತನ ಟ್ಯಾಲೆಂಟ್ಗೆ ತುಂಬ ದೊಡ್ಡ ಫ್ಯಾನ್ ಫಾಲೋವಿಂಗ್ ಇದೆ. ಜೊತೆಗೆ ಆತನ ವ್ಯಕ್ತಿತ್ವದ ಪರಿಚಯವೂ ಕೂಡ ಆಗ್ತದೆ. ಇದು ಒಳ್ಳೆ ಟರ್ನಿಂಗ್ ಪಾಯಿಂಟ್ ಆಗಬಹುದು ರಾಘುಗೆ ಅನ್ನುವಂಥ ಕಾರಣಕ್ಕೋಸ್ಕರ ರಾಘುವನ್ನು ಕೂಡ ಕರೆಯುವಂಥ ಪ್ರಯತ್ನದಲ್ಲಿದ್ದಾರೆ. ಒಂದು ವೇಳೆ ರಾಘವೇಂದ್ರ ಬಿಗ್ ಬಾಸ್ ಮನೆಗೆ ಬಂದರೆ ಬೇರೆ ಬೇರೆ ಅವತಾರವನ್ನು ತಾಳಿ ವೀಕ್ಷಕರ ಮನವನ್ನು ಗೆದ್ದು ಬಿಗ್ ಬಾಸ್ ಟ್ರೋಫಿಯನ್ನು ಕೂಡ ಗೆಲ್ಲಬಹುದೇನೋ ಅಂತ ಲೆಕ್ಕಾಚಾರವೂ ಕೂಡ ಇದೆ. ಇನ್ನು ಅದು ಬಿಟ್ಟರೆ ಪೃಥ್ವಿ ಭಟ್. ಪೃಥ್ವಿ ಭಟ್ ಇತ್ತೀಚೆಗೆ ಮದುವೆ ವಿಚಾರದಲ್ಲಿ ಭಾರಿ ಸುದ್ದಿಯಾಗಿದ್ರು. ಈಕೆಯು ಕೂಡ ತಾನು ಪ್ರೀತಿಸಿದಂಥ ಹುಡುಗನ ಜೊತೆಗೆ ಹೋಗಿ ಮದುವೆ ಆದ್ಲು ಅನ್ನುವಂಥ ಕಾರಣಕ್ಕೋಸ್ಕರ ಈಕೆಯ ಅಪ್ಪ ಅಮ್ಮ ದೊಡ್ಡ ಹೈಡ್ರಾಮವನ್ನೇ ಕ್ರಿಯೇಟ್ ಮಾಡಿದ್ರು. ಭಾರಿ ದೊಡ್ಡ ಸುದ್ದಿಯು ಕೂಡ ಆಗಿತ್ತು. ಒಂದು ವಾರ ಇದೇ ಚರ್ಚೆ ಆಗಿತ್ತು. ನಂತರ ಎಲ್ಲವೂ ಕೂಡ ಈಗ ತಣ್ಣಗಾಗಿದೆ. ಸೊ that ಈಕೆಯು ಕೂಡ ಕಾಂಟ್ರವರ್ಸಿಯಲ್ಲಿ ಇರೋದ್ರಿಂದ ಅಥವಾ ಈ ರೀತಿಯಾದಂಥ ಸುದ್ದಿಯಲ್ಲಿರೋದ್ರಿಂದ ಈಕೆಯನ್ನು ಕೂಡ ಕರೆಯುವಂಥ ಪ್ರಯತ್ನ ನಡೀತಿದೆ ಅನ್ನುವಂಥದ್ದು. ಇನ್ನು ದೀಕ್ಷಾ, ಒಳ್ಳೆಯ ಸಂಬಳ ಬರ್ತಿದ್ದಂಥ ಸರ್ಕಾರಿ ಕೆಲಸವನ್ನು ಬಿಟ್ಟು ಗಿಚ್ಚಿಗಿಲಿಗಿಲಿ ಶೋಗೆ ಬಂದಿದ್ದಂತಹ ಕುಂದಾಪುರದ ದೀಕ್ಷಾ ಪ್ರತಿಭಾವಂತ ನಟಿ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ದೀಕ್ಷಾಗೆ ತಮ್ಮದೇ ಆದಂತಹ ಒಂದು ವಿಶೇಷವಾದಂತಹ ಅಭಿಮಾನಿ ವರ್ಗ ಇದೆ. ಅಲ್ಲೂ ಕೂಡ ಚಿಕ್ಕ ಚಿಕ್ಕ ವಿಡಿಯೋಗಳನ್ನು ಮಾಡೋದ್ರಲ್ಲಿ ದೀಕ್ಷಾ ಹಿಂದೆ ಬಿದ್ದಿಲ್ಲ. ಹೀಗಿರುವಂಥ ದೀಕ್ಷಾಗೂ ಕೂಡ ಬಿಗ್ ಬಾಸ್ ಮನೆಯ ವೇದಿಕೆ ಏನಾದರೂ ಸಿಕ್ತು ಅಂತ ಹೇಳಿದ್ರೆ ಆಕೆಯ ಬದುಕು ಕೂಡ ಬದಲಾಗಬಹುದು, ಆಕೆಗೂ ಕೂಡ ಒಳ್ಳೊಳ್ಳೆ ಅವಕಾಶಗಳು ಒದಗಿ ಬರಬಹುದು ಅನ್ನುವಂಥ ಕಾರಣಕ್ಕೋಸ್ಕರ ಆಕೆಯನ್ನು ಕೂಡ ಕರೆಯುವಂತಹ ಪ್ರಯತ್ನ ಮಾಡುತ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಇನ್ನು ವೆರಿ ಇಂಟ್ರೆಸ್ಟಿಂಗ್ ಮತ್ತು ವೆರಿ ಸರ್ಪ್ರೈಸಿಂಗ್ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಕಿಪ್ಪಿ ಕೀರ್ತಿ ಅಂತಾನೆ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂತಹ ಈಕೆ ಈಕೆಯನ್ನೂ ಕೂಡ ಕರೆಯುವಂತಹ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಬಿಗ್ ಬಾಸ್ ಈಗ ಕೆಲವೊಂದಷ್ಟು ಪಾಪ್ಯುಲಾರಿಟಿ ಇರುವಂತಹ ಮತ್ತು ವಿಚಿತ್ರವಾಗಿ ಪಾಪ್ಯುಲರ್ ಆದವ್ರನ್ನೂ ಕೂಡ ಕರೆಯುವಂತಹ ಕೆಲಸ ಮಾಡುತ್ತೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಕಿಪ್ಪಿ ಕೀರ್ತಿ ಸಿಕ್ಕಾಪಟ್ಟೆ ಫೇಮಸ್. ಈಕೆಯ ಲವ್ ಸ್ಟೋರಿ ಮತ್ತು ಬ್ರೇಕಪ್ ಇನ್ನೂ ಕೂಡ ಫೇಮಸ್. ಇಂತಿಪ್ಪ ಕಿಪ್ಪಿ ಕೀರ್ತಿ ಅವರನ್ನ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದ್ರೆ ಒಳ್ಳೆ ಪ್ರಚಾರವೂ ಕೂಡ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರ ಇದೆ. ಮತ್ತೊಂದು ಹೆಸರಿದೆ, ಇದು ಸ್ವಲ್ಪ ಆ ಕಡೆ ಈ ಕಡೆ ಇದೆ. ಆ ಹೆಸರೇ ಶಿವರಾಜ್ ಕೆ ಆರ್ ಪೇಟೆ. ಪ್ರತಿ ಸೀಸನ್ನಲ್ಲೂ ಕೂಡ ಶಿವರಾಜ್ ಕೆ ಆರ್ ಪೇಟೆ ಹೆಸರು ಬರುತ್ತೆ. ಪ್ರತಿ ಸೀಸನ್ನಲ್ಲೂ ಕೂಡ ಶಿವರಾಜ್ ಕೆ ಆರ್ ಪೇಟೆ ಅವರನ್ನ ಕರಿಬೇಕು ಕರಿಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಆತ ಒಬ್ಬ ಅದ್ಭುತ ಕಲಾವಿದ. ಶಿವರಾಜ್ ಕೆ ಆರ್ ಪೇಟೆ ನಾವೆಲ್ಲರೂ ಕೂಡ ಒಂದು ದಿನದಲ್ಲಿ ಒಟ್ಟಿಗೆ ಕೆಲಸ ಮಾಡಿದವರು, ಒಟ್ಟಿಗೆ ಇದ್ದವರು. ಹಾಗಾಗಿ ಶಿವರಾಜ್ ಕೆ ಆರ್ ಪೇಟೆ ಬಗ್ಗೆ ತುಂಬ ಆತ್ಮೀಯ ಗೊತ್ತು. ಶಿವರಾಜ್ ಕೆ ಆರ್ ಪೇಟೆ ಅವರನ್ನು ಕೂಡ ಕರೀರಿ ಅಂತ ಹೇಳ್ಬಿಟ್ಟು ಪ್ರತಿ ಸೀಸನ್ನಲ್ಲೂ ಕೂಡ ಅವರ ಅಭಿಮಾನಿಗಳು, ಅವರ ಈ ಬಿಗ್ ಬಾಸ್ನ ಪ್ರೇಕ್ಷಕರು, ವೀಕ್ಷಕರು ಒತ್ತಾಯವನ್ನು ಮಾಡ್ತಿದ್ದಾರೆ. ಬಟ್ ಶಿವರಾಜ್ ಒಪ್ಕೊಂಡಿಲ್ಲ. ಈ ಬಾರಿ ಆದರೂ ಕೂಡ ಶಿವರಾಜ್ ಕೆ ಆರ್ ಪೇಟೆ ಬಿಗ್ ಬಾಸ್ ಮನೆಗೆ ಹೋಗಬಹುದಾ ಅನ್ನುವಂತಹ ಲೆಕ್ಕಾಚಾರ ಇದೆ. ಕರೀರಿ ಎನ್ನುವಂತಹ ಲೆಕ್ಕಾಚಾರವನ್ನು ಕೂಡ ಹಾಕಿ ಕೆಲವರು ಹೇಳ್ತಿದ್ದಾರೆ. ಅಂದ್ರೆ ಏನಾದರೂ ಮಾಡಿ ಶಿವರಾಜ್ ಕೆ ಆರ್ ಪೇಟೆ ಅವರಿಗೆ ಒಂದು ಅವಕಾಶವನ್ನು ಕೊಡಿ ಅಂತೇಳಿ ಬಿಗ್ ಬಾಸ್ ಟೀಮ್ನವರು ಕೂಡ ಶಿವರಾಜ್ ಕೆ ಆರ್ ಪೇಟೆ ಅವರಿಗೆ ಪ್ರತಿ ಸಲ ಕೇಳ್ತಿದ್ದಾರೆ. ಬಟ್ ಇವರೇ ಒಪ್ತಿಲ್ಲ. ಬಟ್ ಈ ಬಾರಿನಾದರೂ ಒಪ್ತಾರಾ, ಈ ಬಾರಿನಾದರೂ ಹೋಗ್ತಾರಾ ಅನ್ನುವಂಥದ್ದು ಗೊತ್ತಾಗಬೇಕಾಗಿದೆ. ಕೊನೆ ಕ್ಷಣದವರೆಗೂ ಕೂಡ ಇವರು ಯಾವ ಗುಟ್ಟನ್ನು ಕೂಡ ಬಿಟ್ಕೊಡೋದಕ್ಕೆ ಸಾಧ್ಯವಿಲ್ಲ. ಹೋಗ್ತಾರಾ ಹೋಗಲ್ವಾ ಅಂತೇಳಿ ನೀವು ಕೇಳ್ಬೋದು, ನಿಮಗೆ ಕ್ಲೋಸ್ ಇದ್ದಾರಲ್ವಾ ಹೇಳ್ಬೋದಲ್ವಾ ಅಂತೇಳಿ. ಖಂಡಿತವಾಗ್ಲೂ ಇಲ್ಲ. ಕೆಲವೊಂದಷ್ಟು ವೃತ್ತಿ ಧರ್ಮವನ್ನು ನಾವು ಪಾಲಿಸಲೇಬೇಕಾಗುತ್ತೆ. ಹಾಗಾಗಿ ಶಿವರಾಜ್ ಕೆ ಆರ್ ಪೇಟೆ ಅವರನ್ನು ಕರೀರಿ ಅಂತೇಳಿ ಒತ್ತಾಯಗಳಿದ್ದಾವೆ. ಜೊತೆಗೆ ಪ್ರತಿ ಸೀಸನ್ನಲ್ಲೂ ಕೂಡ ಕರೆದಿದ್ದಾರೆ, ಬಿಗ್ ಬಾಸ್ ಟೀಮ್ನವ್ರು ಕರೆದಿದ್ದಾರೆ. ಬಟ್ ಇವರೇ ಒಪ್ಕೊಂಡಿರಲಿಲ್ಲ. ಅಟ್ಲೀಸ್ಟ್ ಈ ಸೀಸನಲ್ಲಾದರೂ ಹೋಗ್ತಾರಾ ಅನ್ನುವಂಥದ್ದು ಸದ್ಯಕ್ಕಿರುವಂಥ ಕುತೂಹಲ. ಏನಾಗುತ್ತೆ ಕಾದೋಣ. ಈಗ ಇಷ್ಟು ಹೆಸರುಗಳು ಬಿಗ್ ಬಾಸ್ ಮನೆಗೆ ಹೋಗುವಂತಹ ಪಟ್ಟಿಯಲ್ಲಿ ಇರುವಂಥದ್ದು, ಎರಡನೇ ಪಟ್ಟಿಯಲ್ಲಿ. ಈಗ ಇದರಲ್ಲಿ ಯಾರು ಹೋಗ್ತಾರೆ ಯಾರು ಹೋಗಲ್ಲ, ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂತಹ ವಿಚಾರ. ಮುಂದೆ ಇನ್ನೊಂದು ಪಟ್ಟಿಯು ಕೂಡ ಇದೆ. ಆ ಪಟ್ಟಿಯನ್ನು ಕೂಡ ನಿಮಗೆ ಮುಂದಿನ ಸ್ಟೋರಿಯಲ್ಲಿ ಕೊಡ್ತೀನಿ, ಯಾರ್ಯಾರು ಹೆಸರು ಇದೆ ಆ ಪಟ್ಟಿಯಲ್ಲಿ ಅಂತೇಳಿ. ಈ ಲಿಸ್ಟ್ನಲ್ಲಿ ಯಾರು ಹೋದರೆ ಬೆಟರ್, ಯಾರು ಹೋಗದೇ ಇದ್ರೆ ಬೆಟರ್ ಬಿಗ್ ಬಾಸ್ ಮನೆ ಒಳಗಡೆ ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತೇಳಿ ಹೇಳ್ತಾ, ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.